ದೆಹಲಿಯ ಮುಖ್ಯಮಂತ್ರಿ ಅರವಿಂದ್ ಕೇಜ್ರಿವಾಲ್ ಬಂಧನದಿಂದ ಈಗ ಬೇಲ್ ಪಡೆದು ಹೊರಗೆ ಬಂದಿದ್ದಾರೆ ಅನ್ನುವಂಥದ್ದು ಬಹಳ ಚರ್ಚೆ ಆಗ್ತಿದೆ. ಅವ್ರಿಗೆ ಬೇಲ್ ಸಿಕ್ತು, ಬೇಲ್ ಸಿಕ್ತು, ಬೇಲ್ ಸಿಕ್ತು, ಅದೇ ದೊಡ್ಡ ಚರ್ಚೆ. ಆದರೆ ಅವರು ಈ ಜಾಮೀನನ್ನ ಪಡೆದು ಹೊರಗೆ ಬಂದಿರೋದು ರಾಜಕೀಯವಾಗಿ ಯಾವ ರೀತಿಯ ಪರಿಣಾಮವನ್ನು ಬೀರುತ್ತೆ, ರಾಜಕೀಯ ಪರಿಣಾಮ ಏನು, ಯಾವ ಕಾರಣಕ್ಕಾಗಿ ಈ ಹಂತದಲ್ಲಿ, ಈ ಸಂದರ್ಭದಲ್ಲಿ, ಈ ಸಮಯದಲ್ಲಿ ಅರವಿಂದ ಕೇಜ್ರಿವಾಲ್ ಅವರಿಗೆ ಬೇಲ್ ಸಿಕ್ಕಿರೋದು ಬಹಳ ಮುಖ್ಯ ಆಗುತ್ತೆ. ನೋಡಿ, ಹರಿಯಾಣದಲ್ಲಿ ಚುನಾವಣೆ ನಡೀತಾ ಇದೆ. ಹರಿಯಾಣದಲ್ಲಿ ಆಮ್ ಆದ್ಮಿ ಪಕ್ಷಕ್ಕೆ ತನ್ನದೇ ಆದ ಬೇಸ್ ಇದೆ. ಅದೇ ಕಾರಣಕ್ಕಾಗಿ ಇದು ಬಹಳ ಮುಖ್ಯ. ಅದೇ ಕಾರಣಕ್ಕಾಗಿ ಅರವಿಂದ್ ಕೇಜ್ರಿವಾಲ್ ಈ ಸಂದರ್ಭದಲ್ಲಿ ಜಾಮೀನನ್ನ ಪಡೆದು ಹೊರ ಬರ್ತಾ ಇರುವಂತದ್ದು ಹಲವು ಪ್ರಶ್ನೆಗಳನ್ನು ಹುಟ್ಟಾಕಿದೆ, ಕೆಲವು ಉತ್ತರವನ್ನು ಕೊಟ್ಟಿದೆ. ಯಾವುವು ಆ ಪ್ರಶ್ನೆಗಳು ಹಾಗೂ ಏನು ಉತ್ತರ? ಎಸ್, ಆ ವಿವರವನ್ನ ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಅರವಿಂದ ಕೇಜ್ರಿವಾಲ್ ಕಡೆಗೂ ಜಾಮೀನಿನ ಮೂಲಕ ಹೊರಗೆ ಬಂದಿದ್ದಾರೆ. ಕಳೆದ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಹೊರಗೆ ಬಂದಿದ್ರು, ಮತ್ತೆ ಈಗ ಒಂದ್ಸ್ ಅಗೈನ್ ಈಗ ಎರಡನೇ ಬಾರಿ ಬೇಲ್ ಪಡೆದು ಹೊರಗೆ ಬಂದಿದ್ದಾರೆ. ಬಹುಶಃ ಹರಿಯಾಣ ಚುನಾವಣೆಯ ದೃಷ್ಟಿಯಿಂದ ನಾವು ನೋಡೋದಾದ್ರೆ ಅವರು ಈಗ ಬಿಡುಗಡೆ ಆಗಿರೋದು ಬಹಳ ಮಹತ್ವದ ಪಾತ್ರವನ್ನು ವಹಿಸುತ್ತೆ ಚುನಾವಣೆಯ ದೃಷ್ಟಿ. ಯಾಕಂದ್ರೆ ನೋಡಿ, ಆಮ್ ಆದ್ಮಿ ಪಕ್ಷಕ್ಕೆ, ಅರವಿಂದ್ ಕೇಜ್ರಿವಾಲ್ ಅವರ ಪಕ್ಷಕ್ಕೆ ಬೇಸ್ ಇರೋದೇ ಡೆಲ್ಲಿ, ಹರಿಯಾಣ, ಪಂಜಾಬ್, ಹೀಗೆ ಮೂರ್ನಾಲ್ಕು ರಾಜ್ಯದಲ್ಲಷ್ಟೇ. ಬೇರೆ ಎಲ್ಲೂ ಅವರ ಬಹಳ ದೊಡ್ಡ ಬೇಸ್ ಇಲ್ಲ. ಈಗ ಹರಿಯಾಣ ಚುನಾವಣೆ ನಡೀತಿರುವ ಹೊತ್ತಿನಲ್ಲೇ ಅವರು ಬಿಡುಗಡೆ ಆಗಿ ಬರ್ತಿರೋದ್ರಿಂದ ಸಹಜವಾಗಿ ಆ ಚುನಾವಣೆಯ ಮೇಲೆ ನೇರ ಪರಿಣಾಮವನ್ನು ಬೀರುತ್ತೆ. ಸಿ, ಅಲ್ಲಿ ಏನು ಆಮ್ ಆದ್ಮಿ ಪಕ್ಷದ ಕ್ಯಾಂಪೇನ್ ಏನು? ಹರಿಯಾಣ ಕಾ ಲಾಲ್ ಕೇಜ್ರಿವಾಲ್ ಅಂತ ಹೇಳಿ ಈಗಾಗಲೇ ಕ್ಯಾಂಪೇನ್ ಶುರು ಮಾಡ್ಕೊಂಡಿದ್ದಾರೆ. ನೋಡಿ, ಚುನಾವಣೆ ಆರಂಭ ಆಗ್ಬಿಟ್ಟಿದೆ ಆಗ್ಲೇ ಹರಿಯಾಣದಲ್ಲಿ. ಚುನಾವಣೆ ಅಂದ್ರೆ ಬರೀ ವೋಟ್ ಮಾಡೋದಲ್ಲ, ಅದಕ್ಕೂ ಮೊದಲೇನ್ ನಡೆಯುತ್ತಲ್ಲ ಪೂರ್ವಭಾವಿಯಾಗಿ ಅದೇ ಎಲೆಕ್ಷನ್. ಆ ಎಲೆಕ್ಷನ್ ಈಗಾಗಲೇ ಶುರು ಆಗಿದೆ. ಅರವಿಂದ್ ಕೇಜ್ರಿವಾಲ್ ಈಗ ಹೊರಗೆ ಬಂದಿರೋದು ರಾಜಕೀಯವಾಗಿಯೇ ಮಹತ್ವಪೂರ್ಣ ಅಂತ ನಾನು ಹೇಳಿದೆ. ಯಾಕಂದ್ರೆ ನೋಡಿ, ಈಗ ಬೇಲ್ ಕೊಟ್ಟಿದೆ ಸುಪ್ರೀಂ ಕೋರ್ಟ್, ಆದ್ರೆ ಹಲವು ಕಂಡೀಷನ್ಗಳನ್ನ ಕೂಡ ಅದು ಹಾಕಿದೆ. ಅವರು ಯಾವುದೇ ಕಡತಗಳಿಗೆ ಸೈನ್ ಮಾಡ್ಲಿಕ್ಕೆ ಬರೋದಿಲ್ಲ, ಯಾವುದೇ ಫೈಲ್ನು ಕೂಡ ಅಪ್ರೂವ್ ಮಾಡ್ಲಿಕ್ಕೆ ಬರೋದಿಲ್ಲ ಅವರು. ಅದು ಬಹಳ ದೊಡ್ಡ ಪರಿಣಾಮವನ್ನು ಬೀರೋದಿಲ್ಲ. ಯಾಕಂದ್ರೆ ಅರವಿಂದ್ ಕೇಜ್ರಿವಾಲ್ ಅವರು ಖಾತೆ ರಹಿತ ಮುಖ್ಯಮಂತ್ರಿ, ಅವ್ರು ಯಾವುದೇ ಖಾತೆಯನ್ನು ಹೊಂದಿಲ್ಲ. ಅವರ ಕಚೇರಿಯಿಂದ ಹೋಗಬಹುದಾದ ಫೈಲ್ಗಳು ಯಾವುದಂದ್ರೆ ಲೆಫ್ಟಿನೆಂಟ್ ಜನರಲ್ಗೆ ಯಾವ್ದು ಹೋಗುತ್ತಲ್ಲ ಆ ಫೈಲ್ಗಳು ಮಾತ್ರ. ಆದ್ರೆ ಈಗ ಅವರು ಸೈನ್ ಮಾಡೋ ಹಾಗಿಲ್ಲ, ಬಹುಶಃ ಆ ಕೆಲಸವೂ ಅವ್ರಿಗೆ ಇರೋದಿಲ್ಲ. ಹಾಗಾದ್ರೆ ಏನ್ ಕೆಲಸ ಮಾಡ್ತಾರೆ? ಹರಿಯಾಣದಲ್ಲಿ ಚುನಾವಣೆಯ ಕೆಲಸ ಮಾಡ್ತಾರೆ. ರಾಜಕೀಯವಾಗಿ ಏನ್ ಮಾಡ್ಬೇಕೋ ಆ ಕೆಲಸ ಮಾಡ್ತಾರೆ. ಅದೇ ಕಾರಣಕ್ಕಾಗಿ ಬಹುಶಃ ಅರವಿಂದ್ ಕೇಜ್ರಿವಾಲ್ ಈ ಹಂತದಲ್ಲಿ, ಈ ಸಂದರ್ಭದಲ್ಲಿ, ಈ ಸಮಯದಲ್ಲಿ ಜೈಲಿನಿಂದ ಹೊರಗೆ ಬಂದಿರೋದು ಬಹಳ ಪ್ರಮುಖ ಪಾತ್ರವನ್ನ ವಹಿಸುತ್ತೆ ಅನ್ನುವಂಥದ್ದು.
ಅರವಿಂದ್ ಕೇಜ್ರಿವಾಲ್ ಅವರು ಈ ಹಿಂದೆ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಹೊರಗೆ ಬಂದಾಗ ಆಗ ಮಾಡಿದ ಕ್ಯಾಂಪೇನ್ ಏನಾಗಿತ್ತು ಅವ್ರದ್ದು? ಅವ್ರ ಪ್ರಚಾರ ಏನಿತ್ತು? ಜೈಲಿಗೆ ಹಾಕಿದ್ರಲ್ಲಪ್ಪ, ಆ ಜೈಲಿಗೆ ಹಾಕಿದ್ದಕ್ಕೆ ಉತ್ತರ ನಾವು ಈ ಚುನಾವಣೆಯ ಮೂಲಕ, ಮತದ ಮೂಲಕ, ಫಲಿತಾಂಶದ ಮೂಲಕ ಕೊಡ್ತೀವಿ ಅಂತ ಜನರಿಗೆ ಅವರು ಒಂದು ರೀತಿ ಪ್ರೇರಣೆ ಮಾಡ್ತಾ ಇದ್ರು. ಆಮ್ ಆದ್ಮಿ ಪಕ್ಷದ ಪ್ರಚಾರವೇ ಅದಾಗಿತ್ತು. ಆದರೆ ಪರಿಣಾಮ ಏನಾಯಿತು? ಆಮ್ ಆದ್ಮಿ ಪಕ್ಷ ಏಳಕ್ಕೆ ಏಳು ಸ್ಥಾನಗಳನ್ನು ಸೋಲ್ತದೆ. ಹೀಗಾಗಿ ಅದು ಯಾವುದೇ ರೀತಿಯಲ್ಲೂ ಪ್ರಯೋಜನ ಆಗಲಿಲ್ಲ ಅವರಿಗೆ. ಅದನ್ನು ರಾಜಕೀಯವಾಗಿ ಬಳಸ್ಕೊಂಡಿದ್ದು ಏನು ಉಪಯೋಗ ಬರಲಿಲ್ಲ. ಹಾಗಾದ್ರೆ ಈಗ ಏನಾಗಬಹುದು? ಒಂದು ಸಾಧ್ಯತೆ ಇಂಟರ್ನಲ್ ಅಡ್ಜಸ್ಟ್ಮೆಂಟ್. ಅದೇ ಕಾರಣಕ್ಕಾಗಿ ಅವರೀಗ ಹೊರಗೆ ಬಂದಿದ್ದಾರೋ ಗೊತ್ತಿಲ್ಲ. ಇಂಟರ್ನಲ್ ಅಡ್ಜಸ್ಟ್ಮೆಂಟ್ಗಳು ಆಗುವಂಥ ಸಾಧ್ಯತೆ ಇರುತ್ತೆ. ಆಂತರಿಕವಾದಂಥ ಒಪ್ಪಂದಗಳು, ಆ ಮೂಲಕವೇ ರಾಜಕೀಯ ಮುಂದುವರಿಯೋದು. ಈಗ ಅದಾಗುವಂಥ ಸಾಧ್ಯತೆ ನಿಚ್ಚಳವಾಗಿದೆ. ಆ ದೃಷ್ಟಿಯಿಂದ ಅರವಿಂದ್ ಕೇಜ್ರಿವಾಲ್ ಜೈಲಿನಿಂದ ಹೊರಗೆ ಬಂದಿರೋದು ಹರಿಯಾಣ ಚುನಾವಣೆಯ ದೃಷ್ಟಿಯಿಂದ ಬಹಳ ಪ್ರಮುಖವಾದ ಪಾತ್ರವನ್ನು ವಹಿಸುತ್ತೆ. ಯಾವ ರೀತಿ ಅಡ್ಜಸ್ಟ್ಮೆಂಟ್ ಆಗಿದೆ, ಯಾರ ಜೊತೆ ಅಡ್ಜಸ್ಟ್ಮೆಂಟ್ ಆಗಿದೆ, ಯಾವ ರೂಪದ ಅಡ್ಜಸ್ಟ್ಮೆಂಟ್ ಆಗಿದೆ, ಅದು ಯಾವಾಗ ಗೊತ್ತಾಗುತ್ತೆ ಗೊತ್ತಾ? ಅದು ಎಲೆಕ್ಷನ್ ನಿಮಗೆ ವೋಟಿಂಗ್ ಟೈಮಲ್ಲಿ ಅವರು ಯಾವ ದಿಕ್ಕಿನಲ್ಲಿ ಸಾಕ್ತಾರೆ, ಯಾವ ದಿಕ್ಕಿನಲ್ಲಿ ಪ್ರಚಾರ ಮಾಡ್ತಾರೆ, ಯಾರಿಗೆ ಹೊಡೆತವನ್ನು ಕೊಡ್ತಾರೆ. ಸಿ, ಗುಜರಾತಲ್ಲಿ ಅವ್ರು ಹೋಗಿ ಪ್ರಚಾರ ಮಾಡಿದ್ದೆ ಬಿಜೆಪಿಗೆ ಅಡ್ವಾಂಟೇಜ್ ಆಯ್ತು. ಇಲ್ಲಿ ಯಾರಿಗೆ ಹೆಲ್ಪ್ ಆಗ್ಬೋದು? ಸೊ ಅವರ ಪ್ರಚಾರದ ದಿಕ್ಕನ್ನ ನೋಡಿ ನಿರ್ಧಾರ ಮಾಡ್ಬೋದು ಯಾವ ರೂಪದ ಅಡ್ಜಸ್ಟ್ಮೆಂಟ್ ಆಗಿರ್ಬೋದು ಅಂತೇಳಿ. ಆ ದೃಷ್ಟಿಯಿಂದ ಅರವಿಂದ ಕೇಜ್ರಿವಾಲ್ ಈಗ ಬಿಡುಗಡೆಯಾಗಿ ಬರ್ತಾ ಇರುವಂಥದ್ದು ಸಹಜವಾಗಿ ರಾಜಕೀಯವಾಗಿ ಕುತೂಹಲವನ್ನ ಕೆರಳಿಸಿದೆ ಅನ್ನುವಂಥದ್ದು. ನೋಡಿ, ಲಿಕ್ಕರ್ ಗೇಟ್ ಹಗರಣ, ಅದು ಸಿ ಬಿ ಐ ಅವ್ರನ್ನ ಬಂಧನಕ್ಕೊಳಪಡಿಸಿದಂತಹ ವಿಚಾರ. ಅಲ್ಲಿ ಸುಪ್ರೀಂ ಕೋರ್ಟ್ ಅಬ್ಸರ್ವ್ ಮಾಡಿದ್ದೇನು ಅಂದ್ರೆ, ಇವ್ರನ್ನ ಬಂಧನ ಮಾಡಲಿಕ್ಕೆ ವಿಳಂಬ ಮಾಡ್ತಲ್ಲ, ಅದಕ್ಕೆ ಜಸ್ಟಿಫಿಕೇಶನ್ ಕೊಟ್ಟಿಲ್ಲ. ಮತ್ತು ಪಿ ಎಂ ಎಲ್ ಎ ಕೇಸಲ್ಲಿ ಈಗ ಆಲ್ರೆಡಿ ಅವರಿಗೆ ಬೇಲ್ ಸಿಕ್ಕಿದೆ. ಇವೆಲ್ಲವನ್ನು ಆಧರಿಸಿ ಅವರಿಗೆ ಬೇಲ್ ಕೊಟ್ಟಿದ್ದಾರೆ, ಜಾಮೀನು ಆ ಆಧಾರದ ಮೇಲೆ ಕೊಟ್ಟಿದ್ದಾರೆ. ಸೊ ಆಧಾರ ಯಾವುದೇ ಆಗಲಿ, ಈಗ ರಾಜಕೀಯದ ದೃಷ್ಟಿಯಿಂದ ನೋಡೋದಾದ್ರೆ ಅರವಿಂದ ಕೇಜ್ರಿವಾಲ್ ಬಿಡುಗಡೆ ಖಂಡಿತವಾಗಿಯೂ ಹರಿಯಾಣ ಚುನಾವಣೆಯ ಮೇಲೆ ನೇರವಾಗಿ ಪರಿಣಾಮವನ್ನು ಬೀರುತ್ತೆ. ಇದರಿಂದ ಲಾಭ ಯಾರಿಗಾಗಬಹುದು? ಇದರಿಂದ ಲಾಭ ಕಾಂಗ್ರೆಸ್ಗೆ, I N D A ಒಕ್ಕೂಟದವರಿಗೆ, ಅವರಿಗಾಗುತ್ತಾ ಅಥವಾ ಬಿಜೆಪಿಗಾಗುತ್ತಾ? ಎಸ್, ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನು ವಾರ್ತೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.